ನಮಸ್ಕಾರ ವೀಕ್ಷಕರೇ, ಕ್ರಾಂತಿ ನಾಡು ಚೆನ್ನಮ್ಮನ ಬೀಡು ರಾಯಣ್ಣನ ಪುಣ್ಯ ಭೂಮಿಯಲ್ಲಿ ಎಲ್ಲರ ಮೆಚ್ಚುಗೆಗೆ ಕಾರಣವಾದ ಕಿತ್ತೂರು ಕ್ರಾಂತಿ ಸುದ್ದಿವಾಹಿನಿಗೆ ನಮಸ್ಕಾರ ವೀಕ್ಷಕರೇ, ಕಿತ್ತೂರು ಕ್ರಾಂತಿ ವಾಹಿನಿಗೆ ಸ್ವಾಗತ. ನಾನು ಮೌರ್ಯ ಪೂಜಾರಿ. ಈಗಾಗಲೇ ಇವತ್ತು ಆ, ಜನವರಿ ಇಪ್ಪತ್ತಾರರ ಒಂದು ಗಣರಾಜ್ಯೋತ್ಸವದ ಸಂಭ್ರಮದ ನಡುವೆ ಕೂಡ ಒಂದು ಸ್ಮರಣೋತ್ಸವ ಕಾರ್ಯಕ್ರಮ ಕೂಡ ಆಚರಣೆ ಮಾಡ್ತಾ ಇದೆ. ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಇತಿಹಾಸವೆಂಬಂತೆ ಆ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೈಲಹೊಂಗಲದ ಅಖಿಲ ಕರ್ನಾಟಕ ಕ್ರಾಂತಿವೀರ ಸ್ಮರಣೋತ್ಸವ ಸಮಿತಿಯ ವತಿಯಿಂದ ಇಪ್ಪತ್ತೇಳನೆಯ ಆ, ಏನು ಕ್ರಾಂತಿ ಜ್ಯೋತಿ ಯಾತ್ರೆಯನ್ನ ಮಾಡಲಾಗ್ತಾ ಇದೆ. ಇವತ್ತು ಈಗಾಗಲೇ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಆ, ಏನು ಆ, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡದಿಂದ ಆ, ಆ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿಗೆ ಏನು ಆ ಜ್ಯೋತಿ ಯಾತ್ರೆ ಈ ಬರ್ತಕ್ಕಂಥ ರಸ್ತೆ ಮಧ್ಯೆ ಯಾವ ಯಾವ ಹಳ್ಳಿಗಳು ಬರ್ತವೆ, ಆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಆ ಜ್ಯೋತಿಯ ದರ್ಶನವನ್ನ, ಆ ಸಾಕ್ಷಾತ್ ಭಗವಂತನ ಸ್ವರೂಪಿಯಾದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜ್ಯೋತಿಯ ದರ್ಶನವನ್ನ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಮುಟ್ಟಿಸುವ ಮೂಲಕ ಈ ಒಂದು ಅಖಿಲ ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಏನು ಸ್ಮರಣೋತ್ಸವ ಸಮಿತಿ ಏನ್ ಮಾಡ್ತಾ ಇದೆ, ಇದಕ್ಕೀಗಾಗಲೇ ಜಾತ್ಯತೀತವಾಗಿ ಸಾರ್ವಜನಿಕರು ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಲ್ಲಿ ಅನೇಕ ರಾಜಕೀಯ ಮುತ್ಸಜ್ಜಿಗಳಿದ್ದಾರೆ, ಸಮಾಜ ಸೇವಕರು, ಹೋರಾಟಗಾರರು, ಪತ್ರಕರ್ತರು ಹಾಗೂ ಸಾರ್ವಜನಿಕರು ಸೇರ್ಕೊಂಡು ಮಾಡ್ತಕ್ಕಂತಹ ಬೈಲಹೊಂಗಲದ ಒಂದು ಹೆಮ್ಮೆಯ ಈ ಒಂದು ಕಾರ್ಯಕ್ರಮ ಕೇವಲ ಒಂದು ವರ್ಷ ಎರಡು ವರ್ಷ ಮಾಡಿ ಬಿಟ್ಟಿಲ್ಲ. ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಸ್ವಯಂ ಪ್ರೇರಿತರಾಗಿ ಅಲ್ಲಿಯ ಸಾರ್ವಜನಿಕರು, ಅಲ್ಲಿಯ ಹೋರಾಟಗಾರರು ಒಂದು ಏನೋ ಒಂದು ಸಂಘ, ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಅದುವೇ ಅಖಿಲ ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ಸಮಿತಿ ಅನ್ನುವಂಥ ಹೆಸರಿನಲ್ಲಿ ಇವತ್ತು ಮಾಡ್ತಕ್ಕಂಥ ಕಾರ್ಯ ಏನಿದೆ, ಇದು ನಿಜವಾಗ್ಲೂ ಕೂಡ ಈ ರಾಜ್ಯದ ಎಲ್ಲ ಜನರು ಕೂಡ ಹೆಮ್ಮೆ ಪಡುವಂಥ ವಿಷಯ. ಹೀಗೆ ಸಂಗೊಳ್ಳಿ ರಾಯಣ್ಣವರ ಇತಿಹಾಸವನ್ನ ಹಳ್ಳಿ ಹಳ್ಳಿಗಳಿಗೂ ಕೂಡ ಪಸರಿಸಲು ಮುಂದಾದ ಈ ಒಂದು ಸಂಸ್ಥೆಗೆ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಗಣೇಶ್ ನಾಲ್ವಡೆ ಜೊತೆ ಮೌರ್ಯ ಪೂಜಾರಿ, ಕಿತ್ತೂರು ಕ್ರಾಂತಿ, ಬೈಲಹೊಂಗಲ.